Bigg Boss Kannada season 12ರ 9ನೇ ವಾರದ ಕ್ಯಾಪ್ಟನ್ ಆಗೋದಕ್ಕೆ ಇವಾಗ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಹಾಗೇನೆ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಇದೆ ಅಂತ ಕೂಡ ಹೇಳಿದ್ರು. ಅದೇನಪ್ಪಾ ಅಂತ ಹೇಳಿದ್ರೆ, ಅಶ್ವಿನಿ ಅವರು ನೇರವಾಗಿ ಈ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗೋದಕ್ಕೆ ಫೈನಲ್ ಆಗಿರೋ ಟಾಸ್ಕ್ ಏನಿರುತ್ತೆ ಆ ಟಾಸ್ಕ್ ಅನ್ನ ಆಡ್ತಾರೆ. ಬಟ್ ಉಳಿದಿರುವಂತಹ ಮೂರು ಜನ ಅಂತ ಹೇಳಿದ್ರೆ, ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ಸೆಲೆಕ್ಟ್ ಆಗಿರುವಂತಹ ಅಭಿಷೇಕ್ ಶ್ರೀಕಾಂತ್, ಧ್ರುವಂತ್ ಹಾಗೇನೆ ರಾಶಿಕಾ ಶೆಟ್ಟಿ, ಈ ಮೂವರು ಕೂಡ ಇನ್ನೊಂದು ಆಕ್ಟಿವಿಟಿನ ಪಾಸ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕಾಗಿರತ್ತೆ. ಸೊ ಇದನ್ನ ಡಿಸೈಡ್ ಮಾಡೋದು ಮನೆಯವರು, ಅದ್ರ ಬಗ್ಗೆ ಈಗಾಗಲೇ ಹೇಳಿದ್ದೆ. ಹಾಗೇನೆ ಈ ಮೂವರಲ್ಲಿ ಸೆಲೆಕ್ಟ್ ಆಗಿದ್ದು ಅಭಿಷೇಕ್ ಶ್ರೀಕಾಂತ್ ಅವರು. ಅಭಿಷೇಕ್ ಶ್ರೀಕಾಂತ್ ಅವರು ಸೆಲೆಕ್ಟ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ ಅಂತ ಹೇಳಿದ್ರೆ, ಅಭಿಷೇಕ್ ಶ್ರೀಕಾಂತ್ ವರ್ಸಸ್ ಅಶ್ವಿನಿ ಗೌಡ ಇವರಿಬ್ರು ಕೂಡ ಇವಾಗ ಗೇಮನ್ನ ಆಡ್ಬೇಕಾಗಿರತ್ತೆ. ಗೇಮನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಇಬ್ಬರು ಅಂದ್ರೆ ಕ್ಯಾಪ್ಟನ್ಸಿ ಕಂಟೆಂಡರ್ ಯಾರಾಗಿರ್ತಾರೆ ಅವರಿಬ್ರು ಕೂಡ ಇವಾಗ ಒಂದು ಚೇರ್ ಮೇಲೆ ಕುತ್ಕೊಂಡಿರ್ಬೇಕು. ಅವರ ಅಪೋನೆಂಟ್ ಆಗಿ ಇಬ್ಬರು ಸ್ಪರ್ಧಿಗಳು ಬಂದು ಮಾತಾಡಬೇಕು ಅಥವಾ ಅವರನ್ನ ಡಿಸ್ಟ್ರಾಕ್ಟ್ ಮಾಡ್ತಾ ಇರಬೇಕು. ಇವಾಗ ಯಾರೆಲ್ಲ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಡ್ತಾ ಇದ್ದಾರೋ, ಅಂದ್ರೆ ಅಶ್ವಿನಿ ಹಾಗೇನೆ ಅಭಿಷೇಕ್, ಇವರಿಬ್ರು ಕೂಡ ಒಬ್ಬರಾದ ನಂತರ ಒಬ್ಬರು ಬಂದು ಆ ಚೇರಲ್ಲಿ ಕುತ್ಕೊಂಡು ಕೌಂಟ್ ಮಾಡಬೇಕಾಗಿರತ್ತೆ. ಒಂದು ಪರ್ಟಿಕ್ಯುಲರ್ ನಿಮಿಷ ಅಂತ ಹೇಳಿರ್ತಾರೆ. ಫಾರ್ ಎಕ್ಸಾಂಪಲ್ 10 ನಿಮಿಷ ಕೌಂಟ್ ಮಾಡಿ ಅಂತ ಹೇಳಿರ್ತಾರೆ, ಅಥವಾ 15 ನಿಮಿಷ ಕೌಂಟ್ ಮಾಡಿ ಅಂತ ಹೇಳಿರ್ತಾರೆ, ಅಥವಾ 12 ನಿಮಿಷನ ಕೌಂಟ್ ಮಾಡಿ ಅಂತ ಹೇಳಿರ್ತಾರೆ. ಸೊ ಆ ಒಂದು ನಿಮಿಷವನ್ನ ಸರಿಯಾಗಿ ಕೌಂಟ್ ಮಾಡಬೇಕು, ಗೇಮ್ ಇರುತ್ತೆ. ಸೊ ಇದೇ ರೀತಿಯಾಗಿ ಅಶ್ವಿನಿ ಅವರು ಬಂದು ಕೂತ್ಕೊಂಡಾಗ ಇಬ್ಬರು ಬಂದು ಡಿಸ್ಟ್ರಾಕ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ಅಭಿಷೇಕ್ ಅವರು ಬಂದು ಕೂತ್ಕೊಂಡಾಗ ಇಬ್ಬರು ಬಂದು ಡಿಸ್ಟ್ರಾಕ್ಟ್ ಮಾಡ್ತಾರೆ. ಸೊ ಇವರಿಬ್ಬರಲ್ಲಿ ಯಾರು ಅತ್ಯಂತ ಹತ್ತಿರವಾಗಿ ಅಥವಾ ಎಕ್ಸಾಕ್ಟ್ ಆಗಿ ಆ ಒಂದು ನಿಮಿಷವನ್ನ ಕೌಂಟ್ ಮಾಡಿರ್ತಾರೋ, ಸೊ ಅವರು ಈ ಬಿಗ್ ಬಾಸ್ ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಸೊ ಇದನ್ನ ಬಿಗ್ ಬಾಸ್ ರಿವೀಲ್ ಮಾಡ್ತಾರೆ ನಂತರ. ಹಾಗೇನೆ ಇದರಲ್ಲಿ ವಿನ್ನರ್ ಆಗಿದ್ದು ಅಭಿಷೇಕ್ ಶ್ರೀಕಾಂತ್ ಅವರು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಅಭಿಷೇಕ್ ಶ್ರೀಕಾಂತ್ ಅವರು ಇವಾಗ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅನ್ನುವಂತಹ ಇನ್ಫಾರ್ಮೇಶನ್ ಸಿಗ್ತಾ ಇದೆ. So all the very best Abhishek Srikanth ಅವರಿಗೆ. ಬಟ್ ಎಲ್ಲ ನಾಲ್ಕು ಜನರಿಗೂ ಕೂಡ ಫೇರ್ ಆಗಿರಿ ಒಂದೇ ಒಂದು ಗೇಮನ್ನ ಕೊಟ್ಟಿದ್ರೆ ಇನ್ನೂ ಬೆಟರ್ ಆಗಿರ್ತಾ ಇತ್ತು. ಅಶ್ವಿನಿ, ರಾಶಿಕಾ, ಧ್ರುವಂತ್ ಹಾಗೇನೆ ಅಭಿಷೇಕ್ ಶ್ರೀಕಾಂತ್ ಈ ನಾಲ್ವರನ್ನ ಬಿಟ್ಟು ಒಂದು ಇಂಡಿವಿಜುವಲ್ ಆಗಿ ಟಾಸ್ಕ್ ಅನ್ನ ಕೊಟ್ಟು ಅದರಲ್ಲಿ ಯಾರು ಗೇಮ್ ಆಡಿ ವಿನ್ ಆಗ್ತಾರೆ ಅವರನ್ನ ಕ್ಯಾಪ್ಟನ್ ಮಾಡಿದಿದ್ರೆ ಇನ್ನೂ ಕೂಡ ಮಚ್ ಬೆಟರ್ ಆಗಿರ್ತಾ ಇತ್ತು ಅಂತ ನನ್ನ ಒಪಿನಿಯನ್. ಬಟ್ ಇಲ್ಲಿ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿರೋದು ಖುಷಿ ಇದೆ. ಬಟ್ ಈ ರೀತಿಯಾಗಿ ಬೇರೆಯವರಿಗೂ ಕೂಡ ಮೋಸ ಆಗುತ್ತಲ್ವ, ಕ್ಯಾಪ್ಟನ್ಸಿ ಕಂಟೆಂಡರ್ ತನಕನೂ ಬಂದು ನಂತರ ಈ ರೀತಿಯಾಗಿ ಆಕ್ಟಿವಿಟಿ ಕೊಡೋದು ಸ್ವಲ್ಪ ಅನ್ಫೇರ್ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.